Hello, welcome to my YouTube channel, guys. Today I am going to make a new video.
ಇನ್ನೊಂದು ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತೆಲ್ಲಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಪಾರಂಪರಿಕ ನಗರಿ ಬಾದಾಮಿಲಿದ್ದೀನಿ. ನನ್ನ ಹಿಂದೆ ಇರೋದು ಬಾದಾಮಿ ಕೇವ್ಸ್ಗಳು. ಒಟ್ಟು 4 ಕೇವ್ಸ್ ಇದೆ. ಮೊದಲನೇದು ಶೈವ ಗುಹೆ ಆದರೆ, ಎರಡನೇದು ವೈಷ್ಣವ ಗುಹೆ, ಮೂರನೇದು ಮಹಾವೈಷ್ಣವ ಗುಹೆ, ನಾಲ್ಕನೇದು ಜೈನ ಗುಹೆ. ಬನ್ನಿ, ಅದರದ್ದು ಕಿರುಪರಿಚಯನ ನಿಮಗೆ ಕೊಡ್ತೀನಿ ನನ್ನ ಕೈಲಾದಷ್ಟು. Yes, let's go. ಇವತ್ತು ನಮ್ಮ ಜೊತೆ ನಮ್ಮ ಆದಿಯವರಿದ್ದಾರೆ. ಗಾಯ್ಸ್, ಇವಾಗ ಬಾದಾಮಿಯ ಮೊದಲನೇ ಗುಹೆಯಲ್ಲಿದ್ದೀವಿ. ಈ ಗುಹೆ ಶೈವ ಗುಹೆ ಅಂತ ಹೇಳ್ತಾರೆ. ಬನ್ನಿ, ಎಂಟ್ರಿ ಕೊಡೋಣ. ಅರ್ಧನಾರೀಶ್ವರ ನೋಡ್ಬೋದು ನೀವು. ಹಾಂ ಬ್ರೋ, ಕಾಲು ನೋಡ್ರೆ ಗೊತ್ತಾಗುತ್ತೆ ನೋಡಿ. ಕಾಲು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಗೆಜ್ಜೆ ಮತ್ತು ಕೈಯಲ್ಲಿ ಬಳೆ ಗೊತ್ತಾಗುತ್ತೆ. ಓಕೆ, ಕೈಯಲ್ಲಿ ಬಳೆ, ಮೇಲ್ಗಡೆ ತುರುಬು, ಹೊಟ್ಟೆ ಇಲ್ಲದ ಗಣಪತಿನ ತೋರಿಸ್ತೀನಿ. ಹಾಂ, ಇರಿ, ಇಲ್ಲಿ ಕಂಬಗಳು ಡ್ಯಾಮೇಜ್ ಆಗಿದ್ದಾವೆ. ಡ್ಯಾಮೇಜ್ ಆಗಿರೋದನ್ನ ಪುರಾತತ್ವ ಇಲಾಖೆಯವರು ರೆಡಿ ಮಾಡಿದ್ದಾರೆ ನೋಡಿ, ನೋಡ್ಬೋದು. ಇದೆಲ್ಲ ಮುಂಚೆದು, ಇದೆಲ್ಲ ಡ್ಯಾಮೇಜ್ ಆಗಿರೋದು, ಇದೆಲ್ಲ ಸಿಮೆಂಟ್ ಇದು ಕಾಣಿಸ್ತಾ ಇದೆಯಲ್ಲ, ಪುರಾತತ್ವ ಇಲಾಖೆಯವರು ಪ್ಯಾಚ್ ವರ್ಕ್ ಮಾಡಿರೋದು. ಮೇಲ್ಛಾವಣಿಲಿ ನೋಡಿದ್ರೆ ನೀವು ಕಮಲ, ಓಕೆ, ದೇವತೆಗಳು, ಇಲ್ಲಿ ನಾಗದೇವ ಇದೆ. ಒಳಗಡೆ ಶಿವನ ಮೂರ್ತಿ ಇದೆ, ತೋರಿಸ್ತೀನಿ. ಕಮಲದ ಚಿತ್ರ ನೋಡ್ಬೋದು. ಇದು ಆ್ಯಕ್ಚುಲಿ ಒಂದೇ ಬಂಡೆ ಇರೋದು. ಹಿಂಗೆ ಕೊರಿತಾ ಕೊರಿತಾ ನೆಕ್ಸ್ಟ್ ಇನ್ನೊಂದು ಬಂಡೆ ಹತ್ತುತ್ತೆ. ಆ ಬಂಡೆನೇ ಇಲ್ಲಿದೆ ನೋಡಿ. ಕೊರೆದಾದ್ಮೇಲೆ ಅಲ್ಲಿ ಓಪನ್ ಆಗುತ್ತೆ. ಇದು ಎರಡನೇ ಬಂಡೆ, ಆ ಕಡೆ ಅದು ಸಪ್ರೇಟ್ ಬಂಡೆ. ಇದು ಒಂದೇ ಬಂಡೆಯಲ್ಲಿ ಈ ಥರ ಇರೋದು ಫುಲ್ಲು ನೋಡ್ಬೋದು. ಇದ್ರ ಆ ಕಡೆ ಇರೋದು ಬೇರೆ ಬಂಡೆ, ಇದು ಬೇರೆ ಬಂಡೆ. ಇಲ್ಲಿ ನಂದಿ ಬ್ರೋ, ಅದು ಆ್ಯಕ್ಚುಲಿ ಇಲ್ಲಿ ಕೆತ್ತಿರೋದಲ್ಲ, ತಂದಿಟ್ಟಿರೋದು ಇದು ಮೇ ಬಿ. ಹಾಂ, ಯಾಕಂದರೆ ಇದೊಂದು ಸಪ್ರೇಟೇ ಇದೆ ನೋಡಿ, ಅದನ್ನ ಹಾಳು ಮಾಡಿದ್ದಾರೆ ಆಲ್ಮೋಸ್ಟ್.
ಅವರು ಕುಬ್ಜರು ಅಂತ ಹೇಳ್ತಾರೆ, ಅಲ್ಲಿ ಕೆಳಗಿದಾರಲ್ಲ ಕುಬ್ಜರ್. ನಮ್ಮ ಹಿಂದೆ ಇರೋದು ಹರಿಹರನ ಮೂರ್ತಿನೂ ಅಂತ ನೋಡ್ಬೋದು ನೀವು. ಬನ್ನಿ ಗೈಸ್, ದ್ವಾರಪಾಲಕ. ದ್ವಾರ ಕೆಳಗೆ ನೀವು ನೋಡೋದಾದರೆ ಈ ಸ್ಕಲ್ಪ್ಚರ್ನ ಹಂಗೆ ಚೂರು ಗಮನಿಸಿ. ಆ ಸ್ಕಲ್ಪ್ಚರಲ್ಲಿ ನಿಮ್ಗೆ ಆನೆನೂ ಕಾಣಿಸುತ್ತೆ ಮತ್ತು ನಂದಿನೂ ಕಾಣಿಸುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕೆತ್ತಿದ್ದಾರೆ ಅಂದರೆ ನಂದಿ ಮತ್ತು ಆನೆ ಎರಡೂ ಕಾಣಿಸುತ್ತೆ ಅದರಲ್ಲಿ. ಓಕೆ ಗಾಯ್ಸ್, ಶಿವನ ಇನ್ನೊಂದು ರೂಪ ನೀವು ನೋಡ್ಬೋದು, ನಟರಾಜ ರೂಪ. ಇದು 18 ಕೈಗಳಿದ್ದು 87 ಭಂಗಿಗಳನ್ನು ಹೊಂದುತ್ತೆ. ಇದೊಂಥರ ಸ್ಪೆಷಲು ಈ ಮೊದಲನೇ ಗುಹೆಯಲ್ಲಿ. ಬನ್ನಿ ಇವಾಗ ಎರಡನೆಯ ಗುಹೆ ಕಡೆಗೆ ತೆರಳೋಣ. ನಮ್ಮ ವ್ಯೂವರ್ಸ್ಗೆ ಬಾದಾಮಿ ಅಂತ ಹೆಸರು ಹೆಂಗೆ ಬಂತ ಹೇಳ್ಬೇಕಂದ್ರೆ, ಅಂದರೆ ಹೇಳ್ತಾರೆ ಈ ಬಂಡೆ ಕಲ್ಲುಗಳಿದಾವಲ್ಲ ಬಾದಾಮಿ ಕಲರ್ ಇದೆ ಅನ್ನೋದಕ್ಕೆ ಬಾದಾಮಿ ಅಂತ ಹೆಸರು ಬಂತು ಅಂತಿದ್ದಾರೆ. ಬಟ್ ನಿಜವಾದ ಕಾರಣ ಗೊತ್ತಿಲ್ಲ ಬಾದಾಮಿ ಅಂತ ಯಾಕೆ ಹೆಸರು ಬಂತು ಅಂತ. ಅದಕ್ಕಿಂತ ಮುಂಚೆ ವಾತಾಪಿ ಅಂತ ಹೆಸರಿತ್ತು. ಗೈಸ್, ಇವಾಗ ಬಾದಾಮಿಯ ಎರಡನೇ ಗುಹೆಯಲ್ಲಿದ್ದೀವಿ. ಬನ್ನಿ ಒಳಗೆ ಹೋಗೋಣ, ತೋರಿಸ್ತೇನೆ ನಿಮಗೆ. ಧ್ಯಾನದಲ್ಲಿ ಮಗ್ನರಾಗಿರ್ತಕ್ಕಂಥ ದ್ವಾರಪಾಲಕರು ಕಾಣಿಸ್ತಾರೆ ಬಲಕ್ಕೆ ಹಾಗೂ ಎಡಕ್ಕೆ. ಇಲ್ಲಿ ಎಂಟ್ರಿ ಆದ ತಕ್ಷಣ ಬಲಭಾಗದಲ್ಲಿ ವಾಮನ ತ್ರಿವಿಕ್ರಮನ ಕೆತ್ತನೆ ಸಿಗುತ್ತೆ. ಎಡಭಾಗದಲ್ಲಿ ಹಾಗೆ ನೋಡಿದ್ರೆ ವರಾಹ ಮೂರ್ತಿ ಕಾಣಿಸ್ತದೆ. ವಿಷ್ಣುವಿನ ಇನ್ನೊಂದು ರೂಪ ಅಂತಲೂ ಹೇಳ್ಬೋದು ನಾವು. ಹಿಂಗೆ ಇಲ್ಲಿ ನೋಡಿ ಒಂದು ಸುಂದರ ನೋಟ, ಬಿಸಿಲಿಗೆ.
ಇಲ್ಲಿ ಬಿಸಿಲು ತಿಕ್ಕರ್ದಂಗ್ ಹೊಡಿತಾ ಇತ್ತು ಬಿಸಿಲು ಇಲ್ಲಿ ನೆತ್ತಿ ಮೇಲೆ.
ಹಾಗೆ ಮೇಲಕ್ಕೆ ನೋಡಿದ್ರೆ ಮೇಲ್ಛಾವಣಿಯಲ್ಲಿ ಸ್ವಸ್ತಿಕ್ ಇಂದ ಕೂಡಿದ ಏನು ಕಾರ್ವಿಂಗ್ಸ್ ಅಂತ ಹೇಳ್ಬೋದು, ಅದು ಕಾಣುತ್ತೆ. ಆಮೇಲೆ ಮೀನುಗಳಿಂದಾದ ಚಕ್ರವನ್ನು ನೋಡ್ಬೋದು ನಾವು ಮೇಲ್ಗಡೆ. ಅದೇ ಥರ ಇನ್ನೊಂದು ಇದೆ ಇಲ್ಲಿ ಸ್ವಸ್ತಿಕ್ದು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ ನೀಟಾಗಿ ಸಮುದ್ರ ಮಂಥನ ಮಾಡ್ತಾ ಇದ್ದಾರೆ. ದೇವತೆ ಮತ್ತು ರಾಕ್ಷಸರು ಎಲ್ಲರೂ ಸೇರಿ ಸಮುದ್ರ ಮಂಥನ ಮಾಡ್ತಾ ಇರೋದನ್ನ ನೀವು ನೀಟಾಗಿ ಎರಡನೆಯ ಗುಹೆಯಲ್ಲಿ ನೀವು ನೋಡ್ಬೋದು. ಹಾಗೆ ಕೃಷ್ಣನ ಸಾಧನೆಯ ಕಥೆಗಳನ್ನು ಈ ಕೆತ್ತನೆಯಲ್ಲೂ ನೋಡ್ಬೋದು. ಅದೇನು ಅಂತ ನಂಗೆ ಕರೆಕ್ಟಾಗಿ ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಎರಡನೇ ಗುಹೆಯಲ್ಲಿ ಒಳಗಿದ್ದೀವಿ. ಆ್ಯಕ್ಚುಲಿ ಯಾವುದೇ ಮೂರ್ತಿ ಇಲ್ಲ. ಮುಂಚೆ ವಿಷ್ಣುವಿನ ಮೂರ್ತಿ ಇತ್ತು ಅಂತ ಹೇಳ್ತಾರೆ. ಈಗ ಅದನ್ನ ಕದ್ದಿದಾರೋ ಅಥವಾ ಹಾಳು ಮಾಡಿದಾರೋ ಗೊತ್ತಿಲ್ಲ. ಗರ್ಭಗುಡಿಯಲ್ಲಿ ವಿಷ್ಣುವಿನ ಮೂರ್ತಿ ಅಂತೂ ಏನಿಲ್ಲ. ಗೈಸ್, ಆಚೆ ಎಷ್ಟು ಬಿಸಿಲಿದೆ ಅಂದರೆ ತುಂಬ ಬಿಸಿಲಿದೆ ಆಚೆ. ಒಳಗಡೆ ನೋಡಿದ್ರೆ ಫುಲ್ ಒಂಥರ AC ರೂಮಲ್ಲಿ ಇದ್ದಂಗಿದೆ.
Beauty of architecture. Guys, ಇದೇನು ನೋಡ್ತಾ ಇದ್ದೀರಲ್ಲ, ರೀಸೆಂಟಾಗಿ ಮಾಡಿರೋದು. ಬೀಸುಗಲ್ ಬೀಸಕ್ಕೋಸ್ಕರ ಈ ಥರ ಮಾಡಿದ್ದು. ಗೈಸ್, ನೀವಿಲ್ಲೇ ನೋಡ್ತಾ ಇದ್ದೀರಲ್ಲ, ಇದು ಕುರಿ ಮತ್ತು ದನಗಳನ್ನ ಕಟ್ಟೋಕ್ಕೆ ಆ ಹೋಲ್ನ ಮಾಡಿದರು ನೋಡಿ. ಕಾಮಸೂತ್ರದ ಭಂಗಿಗಳನ್ನ ನೀವಿಲ್ಲಿ ನೋಡ್ಬೋದು. ಓಕೆ, ಇಲ್ಲೂ ಇದೆ. ಗೈಸ್, ನೀವೇನಾದರೂ ಥಿಂಕ್ ಮಾಡಿದ್ದೀರಾ ಕಾಮಸೂತ್ರದ ಭಂಗಿಗಳು ಈ ದೇವಸ್ಥಾನದಲ್ಲಿ ಯಾಕಿರುತ್ತೆ ಅಂತ? ಅದಕ್ಕೊಂದು ರೀಸನ್ ಇದೆ. ನೀವು ಒಳಗಡೆ ಬರ್ತಾ ನಿಮ್ಮ ಆ ಕೆಟ್ಟ ಆಲೋಚನೆಗಳನ್ನು ಆ ಭಂಗಿಗಳ ಮೂಲಕ ಅಲ್ಲೇ ಬಿಟ್ಟು ಒಳಗಡೆ ಬರಬೇಕು ಅಂತ ಕಾರಣಕ್ಕೆ ಆ ಕಾಮಸೂತ್ರದ ಭಂಗಿಗಳನ್ನ ಆ ಥರ ಬರಿತಾಯಿದ್ರು. ಅದೊಂದು ರೀಸನು. ಇನ್ನೊಂದು ರೀಸನ್ ಆದರೆ, ಆಗಿನ ಕಾಲದಲ್ಲಿ ಮೊಬೈಲು ಅದು ಲ್ಯಾಪ್ಟಾಪ್ ಅದು ಇದು ಇರಲಿಲ್ಲ. ಮೀನ್ಸ್ ಅದು ಒಂಥರ ಎಜುಕೇಷನ್ ಥರನೂ ಅನ್ಕೋಬೋದು ನೀವು, ಅದನ್ನ ನೋಡಿಬಿಟ್ಟು ಕಲಿತಾಯಿದ್ರು, ಈ ಥರನೂ ಅನ್ಬೋದು. ಮತ್ತು ನಿಮ್ಗೇನಾದ್ರು ಗೊತ್ತಾ ಬ್ರೋ ಅದ್ರ ಬಗ್ಗೆ?
ಅದೇ ಬ್ರೋ, ಇನ್ನೊಂದು ಈ ಥರ ಕೆತ್ತನೆಗಳಿಗೆ ದೃಷ್ಟಿ ಆಗಬಾರ್ದು.
ಹ್ಞೂ ಹಾಂ, ಓಕೆ ಓಕೆ, ಹಾಂ ಹಾಂ,
ದೃಷ್ಟಿ ಆಗಬಾರ್ದು, ಜನಗಳ ಕಣ್ಣು ಬೀಳಬಾರ್ದು, ಆ ಥರ ದೃಷ್ಟಿ ತಾಗಬಾರ್ದು ಅಂತೇಳಿ ಇನ್ನೊಂದು ರೀಸನ್, ಅದೊಂದು ರೀಸನ್ ಬರುತ್ತೆ ಬ್ರೋ.
ದೃಷ್ಟಿ ತಪ್ಸೋಕ್ಕೋಸ್ಕರ. ಹ್ಞೂ ಹಾಂ, ಎಸ್, ಹೌದು. ಗೈಸ್, ಇನ್ನೊಂದು ನೈಸರ್ಗಿಕ ಗುಹೆ ಇದೆ, ಅಲ್ಲಿ ತೋರಿಸ್ತೇನೆ ನಿಮಗೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ನೈಸರ್ಗಿಕ ಗುಹೆ. ಅದು ಯಾರನ್ನೂ ಅದನ್ನ ಯಾರೂ ಕೆತ್ತಿಲ್ಲ, ಜಸ್ಟ್ ಅದಾಗೆ ಇರೋದು.
ಪ್ರಾಕೃತಿಕ.
ಓಕೆ, ಪ್ರಾಕೃತಿಕವಾಗಿ ಆ ಥರ ಇರೋದು. ಹೆಂಗಿದೆ ಗುರು ಇದು, ಸಕ್ಕತ್ತಾಗಿದೆ.
ಬಾದಾಮಿ.
ಏಕಶಿಲೆಯಲ್ಲಿ ನೋಡಿ ಕೆತ್ತಿರೋದಲ್ಲ. ಗೈಸ್, ನೀವೇ ನೋಡ್ತಾ ಇದ್ದೀರಾ ಈಗ ಈ ದಾರಿ ಮೇಲೆ ಟಿಪ್ಪು ಸುಲ್ತಾನ್ ಮತ್ತು ಆದಿಲ್ ಶಾಹಿಗಳ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಕೋಟೆ ಇದೆ ಮೇಲೆ. ಆ್ಯಕ್ಚುಲಿ ಅಲ್ಲಿಗೆ ಈ ದಾರಿ ಹೋಗುತ್ತೆ ನೋಡಿ. ಇದನ್ನ ಯಾವ ರೇಂಜಿಗೆ ಡಿಸೈನ್ ಮಾಡಿದ್ದಾರೆ ಅಂದರೆ, ಬನ್ನಿ ತೋರಿಸ್ತೀನಿ. ನೀವು ಈ ಥರ ಸ್ಟ್ರೈಟಾಗಿ ಹತ್ತಕ್ಕಾಗಲ್ಲ, ಹಿಂಗೆ ಸೈಡಲ್ಲಿ ಹತ್ಬೇಕು. ಬನ್ನಿ ಬ್ರೋ. ಹಾಂ, ಬರ್ತಾ ಬರ್ತಾ ಕಷ್ಟ ಆಗ್ತಾ ಹೋಗುತ್ತೆ. ಯಾಕಂದರೆ ಇಲ್ಲಿ 100 ಜನ ಸೈನಿಕರು ಅಪೋಸಿಷನ್ ಪಾರ್ಟಿಯವ್ರು ಯಾರಾದರೂ ಬಂದರು ಅಂತ ತಿಳ್ಕೊಳ್ಳಿ. ನಾವು ಮೇಲ್ಗಡೆ 100 ಜನ ಇರಬೇಕು ಅಂತ ಏನಿಲ್ಲ. ಮೇಲ್ಗಡೆಯಿಂದ ಒಬ್ಬ ಯಾರನ್ನಾರು ತಳ್ಳಿಬಿಟ್ರೆ ಸಾಕು, 100 ಜನನೂ ಕೆಳಗೆ, ಅಂದರೆ ಅರ್ಧ ಡ್ಯಾಮೇಜ್ ಆಗಿಬಿಡ್ತಾರೆ ಫುಲ್ಲು. ಹೀಗಾಗಿ ಈ ಮೇಲ್ಗಡೆನೂ 100 ಜನ ಇರಬೇಕಂತ ಇಲ್ಲ. ಹೀಗಾಗಿ ಈ ಥರ ಡಿಸೈನ್ ಮಾಡಿ ಕಟ್ಟಿರೋದು.
ಈ ಥರ ಇದೆ. ಈಸಿ ಇಲ್ಲ ಹತ್ತಕ್ಕಿಲ್ಲಿ. ಈ ಕೋಟೆಗೆ ಹೋಗ್ಬೇಕಂದ್ರೆ ಈಸಿ ಇಲ್ಲ. ಈ ನೋಡಿ, ಮೇಲ್ಗಡೆ ಎಲ್ಲ ಇಟ್ಟಿಗೆ ಕಟ್ಟಿದಾರಲ್ಲ, ಅದು ಬಿಜಾಪುರ ಆದಿಲ್ ಶಾಹಿಗಳ ಕಾಲದಲ್ಲಿ ಇದು ಕಟ್ಟಿರೋದು. ಬಿಜಾಪುರ ಆದಿಲ್ ಶಾಹಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಅಂತ ಅಂದ್ಕೊಳ್ಳಿ. ಎಸ್, ಮುಂಚೆ ಓಪನ್ ಇತ್ತಿದ್ದು ಈ ಗೇಟು. ಸೂಸೈಡ್ ಮಾಡ್ಕೊಂಡ್ರು ಜನಗಳು ಇಲ್ಲಿ ಬಂದು, ಅದಕ್ಕೋಸ್ಕರ ಇದನ್ನ ಸೂಸೈಡ್ ಸ್ಪಾಟ್ ಆಗಿ ಕನ್ವರ್ಟ್ ಆಯಿತು. ಅದಕ್ಕೋಸ್ಕರ ಇದನ್ನ ಕ್ಲೋಸ್ ಮಾಡಿದ್ದಾರೆ. ಕಾಣಿಸುತ್ತಾ ಅಂತ ನಿಮಗೆ ನೋಡಿ, ಹೋಗ್ತಾ ಹೋಗ್ತಾ ಎಷ್ಟು ಕಷ್ಟ ಇದೆ ಮೆಟ್ಲುಗಳು.
ಕಷ್ಟ, ಟಫ್ ಆಗ್ತದೆ ಹತ್ತಕ್ಕೆ. ಎಕ್ಸಾಕ್ಟ್ಲಿ.
ನೋಡಿ, ಫುಲ್ ಕಷ್ಟ ಇದೆ ಹತ್ತಕ್ಕೆ. ಮೇಲ್ಗಡೆ ಫಿರಂಗಿ ಎಲ್ಲ ಇದೆ, ಅಲ್ಲಿ ಆಚೆ ನಿಂತ್ಕೊಂಡ್ರೆ ಕಾಣಿಸುತ್ತದು ಆ್ಯಕ್ಚುಲಿ ನಿಮಗೆ. ಎಷ್ಟು ಚೆನ್ನಾಗಿತ್ತು ಮರೆ. ಸುಮ್ಮನೆ ಜನಗಳು ಬಂದು ಸುಮ್ಮನೆ ಹೋಗಲ್ಲ, ಸೂಸೈಡ್ ಮಾಡ್ಕೊಂಡು ಸತ್ತು ಆಮೇಲೆ ಇನ್ನೊಬ್ರಿಗೆ ನೋಡೋಕ್ಕಿರೋ ಥರನೂ ಮಾಡಿಟ್ರು.
ಮಾಡಿ.
ಈ ಥರ ಜನಗಳು ಮಾರ್ರೆ. ನೆಕ್ಸ್ಟು ಮೂರನೇ ಗುಹೆಗೆ ಹತ್ರ ಹೋಗೋಣ.
ದೊಡ್ಡ ಗುಹೆ.
ಓ, ಇಲ್ಲಿ ಇದು ಇನ್ನೊಂದು ತೋರಿಸಿ ನೋಡಿ. ಇದೇನಪ್ಪ ಕಬ್ಬಿಣದ್ದು ಪಟ್ಟಿ ಹಾಕಿದ್ದಾರೆ ಅಂದರೆ, ಸಿಡಿಲು ಹೊಡಿಯುತ್ತಲ್ಲ, ಲೈಟ್ನಿಂಗ್ ಆಗುತ್ತಲ್ಲ, ಆ ಲೈಟ್ನಿಂಗ್ನ ಅರ್ಥಿಂಗ್ ಮಾಡೋಕ್ಕೋಸ್ಕರ ಅದನ್ನ ಹಾಕಿದ್ದಾರೆ. ಗೈಸ್ ಆ್ಯಕ್ಚುಲಿ ಅಲ್ಲಿ ಹೋಗ್ಬೇಕಂತ ಆಸೆ ಆಗ್ತಿದೆ.
ಬಾಯ್ಸ್,
ಈಗ ಏನಾದರೂ ಮುಚ್ಚಿಟ್ಟಿದ್ದಾರೆ ಅಂದರೆ ಆವಾಗಲೇ ನಮ್ಮದು ಕುತೂಹಲ ಜಾಸ್ತಿ ಆಗುತ್ತೆ. ಹಿಂಗೆ
ಮಂಜು ಮೇಲೆ ಬಾಯ್ಸ್ ಒಳಗೆ.
ಎಷ್ಟು ಚೆನ್ನಾಗಿತ್ತು ಮರೆ, ನನ್ನ ಮಕ್ಕಳು ಸೂಸೈಡ್ ಮಾಡ್ಕೊಂಡು ಸತ್ತು ಅತ್ಲಾಗಿ ಕ್ಲೋಸ್ ಮಾಡಿಟ್ರು. ಬನ್ನಿ, let's see. Yes guys, ಇವಾಗ ನಾವು ಮೂರನೇ ಗುಹೆಯಲ್ಲಿದ್ದೀವಿ, ಮಹಾವಿಷ್ಣುವಿನ ಗುಹೆ ಅಂತ ಹೇಳ್ಬೋದು. ಬನ್ನಿ, ಇದ್ರ ಬಗ್ಗೆ ಒಂದು ಕಿರು ಪರಿಚಯನ ಕೊಡ್ತೇನೆ. ಮೂರನೇ ಮಹಾವಿಷ್ಣುವಿನ ಗುಹೆ ಹತ್ರ ಇದ್ವಿ. ಬನ್ನಿ, ನಿಮ್ಗೆ ಇಲ್ಲೊಂದು ಶಾಸನ ಇದೆ, ತೋರಿಸ್ತೀನಿ. ಓಕೆ ಗೈಸ್, ಈ ಶಾಸನದ ಬಗ್ಗೆ ಹೇಳಬೇಕಂದ್ರೆ ಈ ಶಾಸನ ಹಳೆಗನ್ನಡದಲ್ಲಿದ್ದು ಸಂಸ್ಕೃತದಲ್ಲಿದೆ, ಬಟ್ ಲಿಪಿ ಮಾತ್ರ ಹಳೆಗನ್ನಡದಲ್ಲಿದೆ. ಈ ಶಾಸನ ಬರೆದವನ ಹೆಸರು ಶ್ರೀ ಗುಣಪಾಲ. ಇಲ್ಲೇ ನೋಡಿ, ಅವನ ಹೆಸರು ಶ್ರೀ ಗುಣಪಾಲ ಅಂತ ಅವನ ಹೆಸರು. ಎಸ್, ಈ ಶಾಸನ ಏನಪ್ಪ ಹೇಳುತ್ತೆ ಅಂದರೆ, ವಿಷ್ಣುವಿಗೆ, ಇಲ್ಲಿ ವಿಷ್ಣುವಿನ ಮೂರ್ತಿ ಇದೆ, ಈ ವಿಷ್ಣುವಿನ ಮೂರ್ತಿಗೆ ಹೂ ತಂದು ಕೊಡ್ತಕ್ಕಂಥ ಹೂಗಾರ ಅಥವಾ ಪೂಜಾರಿ ಅನ್ಬೋದು.
ಪೂಜಾರಿ.
ಆ ಪೂಜಾರಿಗೆ ಇನ್ ಕೇಸ್ ಸತ್ತೋದ್ರೆ, ಆ ಪೂಜಾರಿ ಸತ್ತೋದ್ರೆ ಅವನ ಕುಟುಂಬಸ್ಥರು ಆ ಕೆಲಸನ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ನಂದಿಕೇಶ್ವರದಲ್ಲಿ ಆಗಿನ ಕಾಲದ ರಾಜ ಅವ್ರಿಗೆ ಅರ್ಧ ಭೂಮಿನ ಬಿಟ್ಕೊಡ್ತಾನೆ. ಅದಕ್ಕೋಸ್ಕರ ಈ ಶಾಸನ ಬರ್ಸಿರೋದು. ಇನ್ನೊಂದು ನಿಮಗೆ ಹೇಳ್ಬೋದು, ಈ ಶಾಸನ ಅಳ್ಸಾಕ್ಬೋದಿತ್ತು ನೆಕ್ಸ್ಟ್ ಬಂದಿರತಕ್ಕಂಥ ರಾಜರು. ಅದನ್ನ ಯಾಕಪ್ಪ ಅಳ್ಸಾಕಿಲ್ಲ ಅಂದರೆ ಇನ್ನೊಂದು ಲೈನ್ ಇದೆ ಕೊನೆಗೆ. ಈ ಲೈನ್ ಏನಪ್ಪ ಹೇಳುತ್ತೆ ಅಂದರೆ, ಇನ್ ಕೇಸ್ ನೀವು ಈ ಶಾಸನನ ಅಳ್ಸಾಕಿದ್ರೆ ನೀವು ನರಕದಲ್ಲಿ ಏಳನೆಯ ಹುಳವಾಗಿ ಹುಟ್ಟಿ ಕಷ್ಟನ ಅನುಭವಿಸ್ತೀರಿ ಅಂತ ಬರೆದಿರೋದು. ಇಷ್ಟು ಈ ಶಾಸನದ ಬಗ್ಗೆ ಹೇಳೋದಾದರೆ.
ಸೊ ಹಂಗಾಗಿ ಇನ್ನು ಆ ಶಾಸನ ಉಳ್ಕೊಂಡೈತಿ.
ಎಸ್, ಅದಕ್ಕೋಸ್ಕರ ಈ ಶಾಸನ ಇನ್ನೂ ಉಳ್ಕೊಂಡಿದೆ. ಇನ್ನೂ